ಬಸವ ನೀಲಾಂಬಿಕೆ ಮಹಿಳಾ ಸಂಘದ ವತಿಯಿಂದ ಮಾರ್ಚ್ ಇಪ್ಪತ್ತರಂದು ಹಿರೇಜಂತಕಲ್ನಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ. ಗಂಗಾವತಿ ನಗರದ ಹಿರೇಜಂತಕಲ್ನ ಬಸವೇಶ್ವರ ಕಲ್ಯಾಣ ಮಂಟಪದಲ್ಲಿ ಮಾರ್ಚ್ ಇಪ್ಪತ್ತು ಗುರುವಾರದಂದು ಬಸವ ನೀಲಾಂಬಿಕೆ ಮಹಿಳಾ ಸಂಘದಿಂದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಕಾರ್ಯಕ್ರಮವನ್ನು ನಡೆಸಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸಂಘದ ಅಧ್ಯಕ್ಷರಾದ ರತ್ನಮ್ಮ ಆರೇಗಾರು ವಹಿಸಿದ್ದರು. ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಮಹಿಳೆಯರಾದ ಡಾಕ್ಟರ್ ಮುಮ್ತಾಜ್ ಬೇಗಂ, ವಿಜಯಲಕ್ಷ್ಮಿ, ಅರ್ಚನಾ, ರಾಘವೇಂದ್ರ ಶಿರಿಗೇರಿ, ಲಲಿತಮ್ಮ ತಿಪ್ಪೇರುದ್ರಸ್ವಾಮಿ, ಗೌರಮ್ಮ ಕುಂಬಾರ, ಮಂಜುಳಾ ಹೊಸಪೇಟೆ, ಸಿಂಧು, ಶೋಭಾ ರವರಿಗೆ ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಸಂಘದ ಗೌರವಾಧ್ಯಕ್ಷರಾದ ಗೌರಮ್ಮ ಕುಂಬಾರ್, ಉಪಾಧ್ಯಕ್ಷರಾದ ಶೈಲಮ್ಮ, ಕಾರ್ಯದರ್ಶಿಯಾದ ಸೌಭಾಗ್ಯ, ಸಹ ಕಾರ್ಯದರ್ಶಿಯಾದ ಶರಣಮ್ಮ, ಖಜಾಂಚಿಯಾದ ಗಂಗಮ್ಮ ಸೇರಿದಂತೆ ಪದಾಧಿಕಾರಿಗಳು ಭಾಗವಹಿಸಿದ್ದರು.
ಮಾಡಿದವಳು ತಾಯಿಯಲ್ಲವೇ ನಮ್ಮ ತಾಯಿಯಲ್ಲವೇ ನಮ್ಮ ತಾಯಿಯಲ್ಲವೇ ನಮ್ಮನ್ನು ಹಡೆದವಳು ಹಡೆದ ಜೋಕೆ ಮಾಡಿದವಳು ತಾಯಿಯಲ್ಲವೇ ನಮ್ಮ ತಾಯಿಯಲ್ಲವೇ. ನವಮಾಸ ಗರ್ಭದಿ ಒಂದು ನಾನಾ ಕಷ್ಟಗಳಲ್ಲಿ ನವಮಾಸ ಗರ್ಭದಿ ಒಂದು ನಾನಾ ಕಷ್ಟಗಳಲ್ಲಿ ಸಾವು ನೋವು ಸಹಿಸಿದವಳು ತಾಯಿಯಲ್ಲವೇ? ಸಾವು ನೋವು ಸಹಿಸಿದವಳು ತಾಯಿಯಲ್ಲವೇ? ನಮ್ಮನ್ನು ಹಡೆದವಳು, ಹಡೆದು ಜೋಕೆ ಮಾಡಿದವಳು ತಾಯೇ ನಮ್ಮ. ಆಡುವಾಗ ಓಡುವಾಗ ಕಾಡಿಯಾಟವ ಮಾಡುವಾಗ, ಆಡುವಾಗ ಓಡುವಾಗ ಕಾಡಿಯಾಟವ ಮಾಡುವಾಗ, ಬೇಡಿದಮೃತ ನೀಡಿದವಳು ತಾಯಿಯಲ್ಲವೇ? ಬೇಡಿದಮೃತ ನೀಡಿದವಳು ತಾಯಿಯಲ್ಲವೇ? ನಮ್ಮನ್ನು ಹಡೆದವಳು, ಹಡೆದು ಜೋಕೆ ಮಾಡಿದವಳು ತಾಯಿಯಲ್ಲವೇ? ನಮ್ಮ ತಾಯಿಯಲ್ಲವೇ?
ಹೆಣ್ಣು ಹೆಣ್ಣನ್ನು ಹೇಗೆ ಹೀಯಾಳಿಸುವುದು ಅಂತ ಹೇಳಿ ಸಂಜೆ ಹೊನ್ನಮ್ಮ ಹೇಳ್ತಾರೆ. ಆದರೆ ಇವತ್ತು ಆ ಒಂದು ದಿನ ಇದು ತಪ್ಪಾಗಿ ಹೋಗಿದೆ. ಪೆಣ್ಣು ಪೆಣ್ಣೆಂದು ಎಲ್ಲರೂ ಹೀಯಾಳಿಸ್ತಾ ಇದ್ರು. ಆದರೆ ಇವತ್ತಿನ ಆಧುನಿಕ ಜಗತ್ತಿನಲ್ಲಿ ಮಹಿಳೆಯರಿಗೆ ಸರಿಸಮಾನವಾದ ಸ್ಥಾನಗಳು ಸಿಕ್ಕಿದೆ. ನಾವು ಶೇಕಡ ಮೂವತ್ತ್ಮೂರರಷ್ಟು ವಿಧಾನ ಪರಿಷತ್ತಿನಲ್ಲಿ ಸ್ಥಾನವನ್ನು ಪಡೆದಿದ್ದೇವೆ. ಆಮೇಲೆ ಉನ್ನತ ಹುದ್ದೆಗಳನ್ನು ನಾವು ಗಮನಿಸಿದಾಗ ಡಿ ಸಿ ಆಗಲಿ, ಎಸ್ ಪಿ ಆಗಲಿ, ಡಿ ವೈ ಎಸ್ ಪಿ ಆಗಲಿ, ತಹಸೀಲ್ದಾರ್ ಆಗಲಿ, ಎಲ್ಲ ಅತ್ಯಂತ ಉನ್ನತವಾದ ಹುದ್ದೆಗಳಲ್ಲಿ ನಮ್ಮ ಮಹಿಳೆಯರೇ ಹೆಚ್ಚು ಇದ್ದಾರೆ. ಇಂತಹ ಒಂದು ಸ್ಥಿತಿಯಲ್ಲಿ ನಾವು ಮಹಿಳೆಯರು ಹೊರಗಡೆ ಬಂದು ನಮ್ಮ ಮಹಿಳೆಯರಿಗೆ ಈಗಿನ ಒಂದು ಕಾಲದಲ್ಲಿ ಮಹಿಳೆಯರ ಒಂದು ಪೋಷಣೆ, ಮಹಿಳೆಯರ ಒಂದು ಇದು ಸ್ವಲ್ಪ ಅಜಾಗ್ರತೆಯಿಂದ ನಡೀತದೆ. ಯಾಕೆಂದರೆ ಅಲ್ಲಲ್ಲೇ ಅತ್ಯಾಚಾರಗಳು ಮತ್ತು ಮಹಿಳೆಯರಲ್ಲಿ ಆಗ್ತಾ ಇದೆ. ಈ ಅತ್ಯಾಚಾರ ಹೋಗಬೇಕಾದ್ರೆ ನಾವು ಪೊಲೀಸ್ ಇಲಾಖೆ ಜಾಗೃತರಾಗಿರಬೇಕು. ಯಾರು ಅತ್ಯಾಚಾರವನ್ನು ಎಸಗಿರ್ತಾರೋ ಅವರಿಗೆ ಎನ್ಕೌಂಟರ್ ಮಾಡುವುದರ ಮೂಲಕ ಆ ಒಂದು ಮಾಡಿರ್ತಕ್ಕಂಥ ವ್ಯಕ್ತಿಗೆ ಶಿಕ್ಷೆಯನ್ನು ಕೊಟ್ಟಾಗ ಮಾತ್ರ ನಮ್ಮಲ್ಲಿ ಈ ಒಂದು ಅತ್ಯಾಚಾರ ತಪ್ಪಿಸಲಿಕ್ಕೆ ಸಾಧ್ಯತೆ ಇದೆ ಅಂತ ಹೇಳ್ಬೋದು. ಆದರೆ ಇವತ್ತು ಅಂತಾರಾಷ್ಟ್ರೀಯ ಮಹಿಳಾ ವರ್ಷದಲ್ಲಿ ಎಲ್ಲರೂ ಭಾಗಿಯಾಗಿ ಈ ಒಂದು ಸಭೆಗೆ ಶೋಭೆಯನ್ನು ತಂದುಕೊಟ್ಟಿದ್ದೀರಿ. ನಮ್ಮ ಮಹಿಳೆಯರ ಒಂದು ಸ್ಥಾನಮಾನಗಳು ಏನು ಅನ್ನೋದ್ರ ಬಗ್ಗೆ ಹಲವಾರು ನಮ್ಮ ಸಹೋದರಿಯರು ಹೇಳಿದರು. ಸ್ವಾಮಿ ವಿವೇಕಾನಂದ ಹೇಳ್ತಾರೆ, ಯಾವ ದೇಶದಲ್ಲಿ ಮಹಿಳೆಗೆ ಉನ್ನತ ಸ್ಥಾನ ಇರುತ್ತದೆಯೋ ಆ ಒಂದು ದೇಶವು ಸುರಕ್ಷಿತವಾಗಿ ಇರಲಿಕ್ಕೆ ಸಾಧ್ಯತೆ ಎಂದು ಸ್ವಾಮಿ ವಿವೇಕಾನಂದರು ಹೇಳ್ತಾರೆ. ನಮ್ಮ ಸರಸ್ವತಿ ವಿದ್ಯಾಧಿದೇವತೆ ಸರಸ್ವತಿ ನಮಗೆ ಹಣವನ್ನು ಕೊಡ್ತಕ್ಕಂಥವಳು ಲಕ್ಷ್ಮಿ, ನಮಗೆ ಶಕ್ತಿಯನ್ನು ತುಂಬತಕ್ಕಂಥವಳು ಪಾರ್ವತಿ. ನಾವು ಶಕ್ತಿಯ ಒಂದು ರೂಪವಾಗಿ ನಾವು ಇವತ್ತು ಹೊರಗಡೆ ಬರಬೇಕು. ಆದರೆ ಇದು ಸ್ತ್ರೀ ನಮ್ಮಲ್ಲಿ ಪುರುಷ ಪ್ರಧಾನವಾದ ಒಂದು ಸಮಾಜ. ಇಂತಹ ಸಮಾಜದಲ್ಲಿ ನಾವು ಮಹಿಳೆಯರು ಮುಂದೆ ಬಂದಾಗ ಪುರುಷನಲ್ಲಿ ಪುರುಷರಿಗೆ ನಾವು ಕೊಡುವಂತಹ ಗೌರವ ಕಡಿಮೆ ಆಗಬೇಕು ಅನ್ನೋ ಒಂದು ಉದ್ದೇಶ ಯಾರಲ್ಲೂ ಇಲ್ಲ. ಮಹಿಳೆಯರಿಗೆ ಆಗುವಂತಹ ಅನ್ಯಾಯ, ಅತ್ಯಾಚಾರ ಇವುಗಳನ್ನು ತಡೆಗಟ್ಟಲಿಕ್ಕಾಗಿ ಎಲ್ಲ ಮಹಿಳೆಯರು ಸಂಘಟಿತರಾಗಬೇಕು. ಮಹಿಳೆಯರಲ್ಲಿ ಸಂಘಟನೆ ಮನೋಭಾವನೆ ಬೆಳಿಬೇಕು. ಆರ್ಥಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ ನಾವು ಮುಂದುವರಿಯಬೇಕು. ಎಲ್ಲ ರಂಗದಲ್ಲಿ ನಾವು ಮುಂದುವರೆದಾಗ ಮಾತ್ರ ನಾವು ಇಂದು ಆಚರಿಸಿರ್ತಕ್ಕಂತಹ ಮಹಿಳಾ ದಿನಾಚರಣೆ ಯಶಸ್ವಿಯಾಗಲಿಕ್ಕೆ ಸಾಧ್ಯತೆ ಇದೆ ಅಂತ ಹೇಳಿ ಎಲ್ಲರಿಗೂ ನಮನಗಳನ್ನು ಹೇಳ್ತಾ, ನನಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತಹ ಎಲ್ಲರಿಗೂ ನಮಸ್ಕಾರಗಳು ಹೇಳಿ ನನ್ನ ಮಾತುಗಳಿಗೆ.
ಸೇವೆಯನ್ನ ಮಾಡೋದನ್ನ ಮಾಡ್ಕೊಳ್ಳಿ. ಜೊತೆಗೆ ಮಮತಾಜ್ ಮೇಡಮ್ ಒಂದು ಹೇಳಿದ್ರು, ಹೆಣ್ಮಕ್ಳನ್ನ ನೀವು ಗಂಡ್ಮಕ್ಳ ತರ ಬೆಳೆಸ್ರಿ ಅಂತ, ಸಮಾನವಾಗಿ ಬೆಳೆಸ್ರಿ ಅಂತ. ಸೊ ನಾವೆಲ್ಲ ಹೇಳ್ತಾ ಇದ್ದೀವಿ, ಇವತ್ತು ಸೀತೆಯನ್ನ ಕಾಪಾಡ್ಲಿಕ್ಕೆ ರಾಮ ಬೇಕಾಯ್ತು ರಾವಣನಿಂದ ಅಂತ. ಆದ್ರೆ ನೀವು ನಿಮ್ಮ ಮಕ್ಕಳನ್ನ ಆ, ಒಂದು ಸ್ಟ್ರಾಂಗ್ ಆಗಿ ಬೆಳೆಸ್ರಿ, ಹೌದಾ? ಎಲ್ಲ ಕಿತ್ತು, ಹೌದಾ? ನನಗೆ ಒಂದು ಸಣ್ಣ ಕತೆ ನೆನಪು ಬರ್ತದೆ. ಏನು ಅಂತ ಹೇಳಿದ್ರೆ, ಒಬ್ಬ ಅಜ್ಜ ಒಂದು ಮೊಮ್ಮಗ ಒಂದು ಕತ್ತಿ ತಗೊಂಡು ಹೊರಟಿದ್ರು. ಅದು ಕತ್ತಿಗೂ ವಯಸ್ಸಾಗ್ಬಿಟ್ಟಿತ್ತು. ಅವರು ಕತ್ತಿನ ಕೆಳಗೆ ನಿಂತ್ಕೊಂಡು ಇಬ್ರು ನಡ್ಕೊಂಡು ಹೊಂಟಿದ್ರು. ಜನ ನೋಡ್ತಾ ನೋಡ್ತಾ, ಅಲ್ಲ ಕತ್ತಿರದೆ ಭಾರ ಹೊರಕ್ಕೆ ಯಾರ ಕತ್ತಿ ಮೇಲೆ ಕುತ್ಕೋಬೋದಲ್ಲ ಅಂತ ಮಾತಾಡಿದ್ರು. ಹೌದಲ್ಲ, ನಾವೊಬ್ರು ಕೂಡೋಣ ಅಂತೇಳಿ ಆ ಮೊಮ್ಮಗ, ಅಜ್ಜ ನೀನ್ ಕೂಡು, ನಾನು ನಡ್ಕೊಂಡು ಬರ್ತೀನಿ ಅಂತ. ಸರಿ, ಅಜ್ಜ ಕೂಡ್ಸ್ಕೊಂಡು ಸ್ವಲ್ಪ ಪಾಪ ಮುಂದಕ್ಕೆ ಹೋದ್ರು. ಸ್ವಲ್ಪ ಮುಂದಕ್ಕೆ ಹೋದ ತಕ್ಷಣ ಮತ್ತೆ ಜನ ಯಾರೋ ಇದ್ರು, ಅಲ್ಲ ಪಾಪ ಆ, ವಯಸ್ಸಾಗಿರೋ ಸಣ್ಣ ಮಗು ನಡ್ಸ್ಕೊಂಡು ಈ ಮುದುಕ ಹತ್ಕೊಂಡು ಹೊಂಟಾನಲ್ಲ ಅಂದ್ರು. ಅವಾಗ ಅವ್ನು, ಹೌದು ನೀನು ಸರಿ ಮೊಮ್ಮಗ, ನೀನಂತೂ ನಾನ್ ನಡೀತೇನೆ ಅಂತ. ಸರಿ, ಅವ ನಡ್ಕೊಂಡು ಹೊಂಟ. ಆ ಮೊಮ್ಮಗನ ಆ ಮೊಮ್ಮಗ ನಡ್ಕೊಂಡು ಹೊಂಟ, ಅಜ್ಜನ್ ಕೂಡ್ಸಿದ. ಸ್ವಲ್ಪ ತಾತ ಮುಂದೆ ತಕ್ಷಣ ಮತ್ತೆ ಯಾರೋ ಅಂದ್ರು, ಅಲ್ಲ ಪಾಪ ಇವ ಸಣ್ಣ ಹುಡುಗ ನಡ್ಕೊಂಡು ಹೊಂಟಾನ, ಮುದುಕನ್ನ ಸಣ್ಣ ಕುತ್ಕೊಂಡ ನೋಡು ಅಂತ ಅಂದ್ರು. ಹಂಗೆ ಜನ ನಾವ್ ಹೆಂಗೆ ಇದ್ರು ಅನ್ನೋರಂತೂ ಅಂತಿರ್ತಾರೆ. ನಡೆಯೋರು ಎಡವಲ್ಲ ಅಂತ ಕೂತವ್ರು ಎಡವಲ್ಲ, ಅವ್ರು ಹಂಗಂತಾರೆ ಇವ್ರು ಹಿಂಗಂತಾರೆ ಅಂತ ಯಾವುದಕ್ಕೂ ನೀವು ಹಿಂಜರಿಯಕ್ಕೆ ಹೋಗ್ಬೇಡಿ. ನಿಮಗೊಂದು ಆತ್ಮಸಾಕ್ಷಿ ಅನ್ನೋದಿರ್ತದೆ, ನಿಮ್ಮ ಮನಸ್ಸು ಕರೆಕ್ಟಾಗಿ ಹೇಳ್ತಿರ್ತದೆ. ಅದಕ್ಕೆ ಸ್ವಲ್ಪ ಅವಕಾಶ ಕೊಡಿ, ಅದು ಹೇಗೆ ಹೇಳ್ತದೋ ಆ ಮಾತನ್ನ ಕೇಳಿ ನೀವು ಮುಂದುವರಿ, ಸಾಧನೆಯನ್ನ ಮಾಡಿ, ಸಮಾಜಕ್ಕೆ ಏನಾದ್ರೂ ಕೊಡುಗೆಗಳನ್ನ ಕೊಡ್ಬೇಕು, ಕೊಡ್ತಾ ಹೋಗ್ಬೇಕು. ಇವತ್ತು ಬಹಳಷ್ಟು ಜನ ನಾವು ಮಹಿಳೆಯರು ಏನಾಗ್ತಾ ಇದ್ವಿ, ಸ್ವಾರ್ಥಿಗಳಾಗ್ತಾ ಇದ್ವಿ. ನನಗೆ ಮೊನ್ನೆ ಬಸ್ಸಲ್ಲಿ ಒಂದು ಸಣ್ಣ ಉದಾಹರಣೆ ಹೇಳ್ತೇನೆ ನಿಮ್ಗೆ. ಬಸ್ಸಲ್ಲಿ ಒಂದು ಮಗುನ್ ಹಿಡ್ಕೊಂಡು ಒಬ್ರು ಕೂತಿದ್ರು. ಆ ತಾಯಿ ನನಗೆ ಕಾಲು ನೋವಿದೆ ಸ್ವಲ್ಪ ಅಂತ ಹೇಳಿ ನಾನೇನಿದೆ ಸ್ವಲ್ಪ ಜಾಗ ಬಿಟ್ಕೊಡಿ ಅಂತ ಹೇಳಿದೆ. ಆ ಆ ತಾಯಿ ಹೇಳ್ತಾರೆ, ಏ ಸರಿ ಕೂತ್ಕೊಳ್ಳೋ ಅಂತ ಮಗನಿಗೆ ಹೇಳಿದ್ರು. ಸೊ ಆ ಸ್ವಾರ್ಥ ಬೇಡ, ಚಿಕ್ಕ ಪುಟ್ಟ ಸಹಾಯವನ್ನ ನಾವು ಸಮಾಜದಲ್ಲಿ ಎಲ್ರಿಗೂ ಮಾಡೋಣ. ಲೀವ್ ಅಂಡ್ let live ಅಂತ ನಾವು ಬದುಕೋಣ, ಎಲ್ರನ್ನೂ ಬದುಕಲಿಕ್ಕೆ ಬಿಡೋಣ ಅಂತಕ್ಕಂಥದ್ದು. ಈಗ ನಾನು ಒಂದು ಸ- ಸಿಂಧು ಬಗ್ಗೆ ಈಗ ಸನ್ಮಾನ ಮಾಡಿದ್ರೆ ನಂಗೆ ಬಹಳ ಖುಷಿ ಆಯ್ತು. ನಾನು ಬಂದ ತಕ್ಷಣ ಆಕೆನ ಮಾತಾಡ್ಸಿದೆ. ಸೊ ನೀನು ಅದೆಲ್ಲ ಹ್ಯಾಗ್ ಮಾಡ್ತಾ ಇದೀಯ ಅಂತ. ಇಲ್ಲ, ನಾನು ಗಿಡಗಳ ನೆಟ್ಟು ಮತ್ತೆ ವಾಕಿಂಗ್ ಆಗ್ತದೆ ನಮಗೆ, ದಿನ ಆ ಕಡೆ ಹೋಗ್ತೀವಿ, ವಾಕಿಂಗು ಆಯ್ತು, ಆ ಗಿಡಗಳ ಪೋಷಣೆನೇ ಆಯ್ತು, ಆರೈಕೆನೂ ಮಾಡ್ತಾ ಇದೀವಿ, ಅದನ್ನ ಬೆಳೆಸ್ತಾ ಇದೀವಿ. ನಮ್ಮ ತಂದೆ ಕೂಲಿ ಮಾಡ್ತಾ ಇದ್ದಾರೆ, ಆ ಹಣದಲ್ಲಿ ನಾನು ಆ, ನಾವೆಲ್ಲರೂ ನಮ್ಮ ಕುಟುಂಬ ನನಗೆ ಸಹಾಯ ಮಾಡ್ತಾ ಇದೆ, ನನಗೆ ಮೂರು ಸಾವಿರ ಗಿಡಗಳನ್ನು ಬೆಳೆಸಿದ್ದೀನಿ ಅಂತ. ಸೊ ಹ್ಯಾಟ್ಸ್ ಆಫ್, ಅದು ದ- ಸಣ್ಣ ಸಾಧನೆ ಅಲ್ಲ. ಸೊ ಆ ತರ ನಾವು ಸಮಾಜಕ್ಕೆ ಏನಾದ್ರೂ ಕೊಡಬೇಕು ಅಂತ ಆ ಭಾವನೆ ಎಲ್ಲರಲ್ಲೂ ಬೇಕು. ಅದಕ್ಕೇನು ನಾವು ಇಂಥವರೇ ಆಗ್ಬೇಕು, ದೊಡ್ಡವರೇ ಆಗ್ಬೇಕು, ಶ್ರೀಮಂತರೇ ಆಗ್ಬೇಕು, ದುಡ್ಡಿದ್ದವರೇ ಆಗ್ಬೇಕು ಅಂತೇನೂ ಇಲ್ಲ. ಸಾಲು ಮರದ ತಿಮ್ಮಕ್ಕ ಇವತ್ತು ಇಡೀ ಪ್ರಪಂಚ ಆಕಿನ ಹೊಗಳ್ತಾ ಇದೆ. ಆ ಗಿಡಗಳನ್ನ ನಿಸ್ವಾರ್ಥ ಸೇವೆ ಮಾಡ್ಬೇಕೆಲ್ಲರೂ. ಸಮಾಜಕ್ಕೆ ಏನಾದ್ರೂ ಒಂದು ಚಿಕ್ಕ ಒಂದು ಕೊಡುಗೆಯನ್ನ ಕೊಡುವಂತ ಕೆಲಸವನ್ನ ನೀವೆಲ್ಲ ಮಾಡಬೇಕು ಅನ್ನೋದೇ ನನ್ನ ಉದ್ದೇಶ. ಅದಕ್ಕೆ ಸೊ ಇಂಥ ಒಂದು ಸಂಘಟನೆಗಳು ಸಹಾಯವನ್ನ ಮಾಡ್ತದೆ, ಅವುಗಳ ಸದುಪಯೋಗವನ್ನ ಪಡಿಸ್ಕೊಳ್ಳಿ. ನೀವು ಮನೆಗಷ್ಟೇ ಸೀಮಿತ ಆಗ್ಬೇಡಿ, ಅಷ್ಟಕ್ಕೆ ಸೀಮಿತ ಆಗ್ಲಾರ್ದನೆ. ಯಾಕಂತ ಹೇಳಿದ್ರೆ ನಾವು ದಿನನಿತ್ಯ ಸ್ವಲ್ಪ ಸಮಯ ನಮ್ಮ ದೇವ ಭಗವಂತ ನಮಗೆ ಬಹಳ ಶಕ್ತಿ ಕೊಟ್ಟಿದ್ದಾನೆ. ನಾ ಇದಕ್ಕೊಂದು ಉದಾಹರಣೆ, ಸಣ್ಣ ಉದಾಹರಣೆ ನಾನು ನಿಮ್ಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ, ಯಾರಾದ್ರೂ ಒಬ್ಬರು.
ಎಲ್ಲ ಇಲ್ಲಿ ಬಂದು ಭಾಗವಹಿಸಿ ಎಲ್ಲರೂ ಯಶಸ್ವಿಯಾಗಿ ಗಳಿಸಿದ ಮಹಿಳೆಯರೆಲ್ಲರಿಗೂ ಮಕ್ಕಳು ಎಲ್ಲರೂ ಬಂದು ತುಂಬ ಖುಷಿ ಆಯಿತು. ಬಸವ ನೀಲಾಂಬಿಕೆ ಮಹಿಳಾ ಸಂಘ ಅಭಿವೃದ್ಧಿ ನಗರ ಗ್ರಾಮೀಣ ಹಿರೇಜಂತಕಲ್ ಗಂಗಾವತಿ ನಮ್ಮ ಮಹಿಳಾ ಸಂಘ ಇದು. ನಾವು ಮಹಿಳಾ ಸಂಘ ಚಾಲೂ ಮಾಡಿ ನಾಳೆ ಅಕ್ಕಮಹಾದೇವಿ ಜಯಂತಿ ಬಂದ್ರೆ, ಹುಣ್ಣಿಮೆ ಬಂದ್ರೆ, ಹಂಪಿ ಬಂದ್ರೆ ಎರಡು ವರ್ಷ ಆಯಿತು. ಆದ್ರೆ ರಿಜಿಸ್ಟರ್ ಆಗಿರಲಿಲ್ಲ. ಹಂಗೆ ಮುಂದಕ್ಕೆ ಹಾಕ್ಯಾಂತ ಹೋಗಿದ್ವಿ. ಒಂದು ನಾಲ್ಕು ಮಂದಿ ಬರೋದು ಹೋಗೋದು ಬರೋದು ಹೋಗೋದು ಎರಡು ವರ್ಷದಿಂದ ಹಿಂಗಾಯಿತು. ನಮ್ಮ ಅಣ್ಣವರು ಶಂಭುಲಿಂಗ ಸ್ವಾಮಿಯವರು ಕೃಪೆ ಆಶೀರ್ವಾದ ನಮಗೆ. ಅವ್ರು ಪಾಪ ಒಂದೇ ತಿಂಗಳೊಳಗೆ ನಮಗೆ ರಿಜಿಸ್ಟರ್ ಮಾಡಿಸ್ಕೊಟ್ರು ಸಂಘದ್ದು. ಅವ್ರಿಗೆ ಬಹಳ ಧನ್ಯವಾದ ಹೇಳ್ಬೇಕು ನಾವು. ನಮ್ಮ ಮಹಿಳೆಯರೆಲ್ಲ ತಗೋತಿದ್ರು, ಏ ಬೇಡ, ಸಂಘ ರಿಜಿಸ್ಟರ್ ಮಾಡ್ಸೋದು ಬೇಡ, ಅವ್ರು ಬರಲ್ಲ ಇವ್ರು ಬರಲ್ಲ. ಅವ್ರು ರಿಜಿಸ್ಟರ್ ಮಾಡಿಸಿ ನಮ್ಮ ಬೆನ್ನಿಗೆ ನಿಂತ್ಕೊಂಡು ಏ ಮಾಡ್ರಿ ನಿಮ್ಮ ಕೈಲಿ ಎಲ್ಲ ಆಗತ್ತೆ ಇಷ್ಟು ಮಂದಿ ಕೂಡ್ಸಿದ್ದು ಅವರೇ. ನಮ್ಮ ಸಂಘದಾಗ ಒಂದು ಹತ್ತು ಮಂದಿ ಇಪ್ಪತ್ತು ಮಂದಿ ಕೂಡ್ಬೇಕಂದ್ರೆ ಮಸ್ತ್ ಆಗುತ್ತೆ ತಿಂಗಳ ತಿಂಗಳ. ಈ ತಿಂಗಳು ಮಾತ್ರ ಮಹಿಳಾ ದಿನಾಚರಣೆ ಮಾಡೋಣ ಅಂತ ಅಷ್ಟೇ ಹೇಳಿದ್ರು ಅವರು. ನಾವು ಅವರು ಹಿಂದೆ ಪ್ರೋತ್ಸಾಹ ಇರೋದಕ್ಕೇನು ನಾವು ಮಹಿಳೆಯರೇ ಕೂಡಿ ಅವ್ರಿಗೆ ಹೇಳಿಲ್ಲ ಒಟ್ಟ. ಹೇಳೋದು ನಾವೇ ನಿಂತ್ಕೊಂಡು ಅಡ್ಡಾಡಿ ದೊಡ್ಡ ಕಾರ್ಯಕ್ರಮ ಮಾಡಿ ಎಲ್ಲರಿಗೂ ಹೇಳಿ ನಿನ್ನೆ ಹೇಳಿ ಪಾಪ ಅವರು ನಿನ್ನೆ ಹೇಳಿ ಬರ್ರಿ ಅಣ್ಣ ಅಂತಂದ್ವಿ, ಬಂದ್ರು. ಇವತ್ತು ಬಂದು ಯಶಸ್ವಿಯಾಗಿ ಗೊಳಿಸಿದ್ರು. ಎಲ್ಲರಿಗೂ ಗೆಸ್ಟ್ಗಳು ಅವರೇ ಇನ್ವೈಟ್ ಇಂತಿಂತ ಕರೀರಿ, ನಮ್ಗೆ ಹೊಸ್ದಾಗಿ ಎಲ್ಲ ಗೊತ್ತಾಗಲಿಲ್ಲ, ಎಲ್ಲರನ್ನೂ ಕರೀರಿ ನಗರಸಭೆ ಅಂತ ಹೇಳಿ. ಆಮೇಲೆ ಪೇಪರು ಪ್ಲಾಸ್ಟಿಕ್ ಪೇಪರು ಬ್ಯಾನ್ ಮಾಡಕತ್ತಾರ. ನಿನ್ನೆ ಗಂಗಾವತಿಯಾಗ ದೊಡ್ಡ ಕಾರ್ಯಕ್ರಮ ಇದು. ಭಾಳ ಮಹಿಳೆಯರು, ಗಂಡ್ಮಕ್ಳು, ಹೆಣ್ಮಕ್ಳು, ಪದಾಧಿಕಾರಿಗಳು, ನಮ್ಮ ಗಂಗಾವತಿಯವರು ಎಲ್ಲರೂ ಏನು ಜ ನೌಕರಿ ಮಾಡ್ತಾರಲ್ಲ, ಪ್ಲಾಸ್ಟಿಕ್ ಮುಕ್ತ ನಮ್ಮ ಭಾರತ ದೇಶ ಮಾಡೋಣ ಅಂತೇಳಿ ಭಾಳ ಎಲ್ಲರೂ ಹೋರಾಟ ಮಾಡಿದ್ರು. ನಿನ್ನೆ ಭಾಳ ಕಾರ್ಯಕ್ರಮ, ದೊಡ್ಡ ಕಾರ್ಯಕ್ರಮ ಮಾಡಿದ್ರು ನಿನ್ನೆ ರಾತ್ರಿ. ಶ್ರೀಕೃಷ್ಣ ಭವನ ಬಸ್ ಸ್ಟ್ಯಾಂಡಿಗೆ ಹಿಡಿದು ಗಾಂಧಿ ಚೌಕ್ವರೆಗೆ ಮೆರವಣಿಗೆ ಮಾಡ್ಕೊಂಡು ಹೋದ್ರು ಎಲ್ಲರೂ. ನಮಗೂ ರಾತ್ರಿ ಕರೆದ್ರು, ಅದ ಎಮರ್ಜೆನ್ಸಿ ಅವ್ರಿಗೆ ಅವಾಗೇ ಗೊತ್ತಾಯ್ತು ಅಂತ ಹೇಳಿದ್ರು. ನಮ್ಗೆ ಎಮರ್ಜೆನ್ಸಿ ಆಗ ಹೋಗೋಕ್ಕಾಗಲಿಲ್ಲ. ಕಾರಣ ಯಾವ್ದಾದ್ರು ಮುಂದಿನ ಇವತ್ತು ಮಹಿಳಾ ದಿನಾಚರಣೆದು ನಮ್ಗೆ ಸ್ವಲ್ಪ ರೆಡಿ ಮಾಡೋದಿತ್ತು, ಆಗ ಆಗಕ್ಕಾಗಲ್ಲ, ಹೋಗೋಕ್ಕಾಗಲಿಲ್ಲ. ಆದ್ರೂ ಅವ್ರನ್ನ ನಗರಸಭೆಗೆ ಕರೆಸಿ ಇದು ಮಾಡೀವಿ. ಅವ್ರ ಜೊತೆಗೆ ನಾವು ಕೈ ಜೋಡಿಸಿ ಪ್ಲಾಸ್ಟಿಕ್ ಬ್ಯಾನ್ ಮಾಡೋದ್ರಿಂದ ನಾವು ಅವ್ರ ಜೊತೆಗಿದ್ದು ನಾವು ಒಂದು ಸ್ವಲ್ಪ ಹೆಲ್ಪ್ ಮಾಡೋಣ ಅಂತೇಳಿ ಇದು ಮಾಡೀವಿ. ನಗರಸಭೆ ಇನ್ನು ಉಳಿದವರೆಲ್ಲರೂ ನೀವು ಮಹಿಳೆಯರೆಲ್ಲ ಸೇರಿ ನಮ್ಮ ಜೊತೆಗೆ ನೀವು ಕೈ ಜೋಡಿಸ್ಬೇಕು. ಪ್ಲಾಸ್ಟಿಕ್ ಬ್ಯಾನ್ ಮಾಡೋ ಜೊತೆಗೂ ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಮಾಡೋಣ, ಮಹಿಳೆಯರೆಲ್ಲ ಸೇರಿ ನಾವು ಮಹಿಳೆಯರ ದಿನಾಚರಣೆ ಮಾಡಿ ಒಗ್ಗಟ್ಟಾಗಿ ಮಾಡೋದ್ರಿಂದ ಭಾಳ ಅನುಕೂಲ ಆಗುತ್ತೆ. ಎಲ್ಲರಿಗೂ ಒಂದು ಒಳ್ಳೆಯ ಉತ್ಸವ ಆಗುತ್ತೆ. ಎಲ್ಲರೂ ಮಹಿಳೆಯರು ಎಲ್ಲರೂ ಒಗ್ಗಟ್ಟಾಗಿದ್ರೆ ಏನಾದರೂ ಮಾಡ್ಬೋದು, ಏನಾದರೂ ಸಾಧನೆ ಮಾಡ್ಬೋದು ಅಂತ ಹೇಳ್ತಾ ಇಲ್ಲಿ ಎಲ್ಲರೂ ಬಂದು ನಮ್ಗೆ ಎಷ್ಟೊತ್ತು ಇದ್ದು ಲೇಟ್ ಆದ್ರೂ ಕೂಡ ತಾಳ್ಮೆಯಿಂದ ಇದ್ದು.
ಎಲ್ಲರಿಗೂ ರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಇದು ಮೇಡಮ್ ಹೇಳ್ದಂಗೆ ನಮ್ಗೆ ಶುಭಾಶಯ ಮಹಿಳಾ ಮಹಿಳಾ ದಿನಾಚರಣೆ ಮಾಡೋಕ್ಕೆ ಈ ದಿವಸ ತಾರೀಕಿಗೆ ಬೇಕಾಗಿಲ್ಲ, ದಿವಸನೇ ಮಹಿಳಾ ದಿನಾಚರಣೆ. ಪುನೀತ್ ರಾಜ್ಕುಮಾರ್ ಹೇಳಿ ಹೋಗಿದ್ದಾರೆ, ಸ್ವರ್ಗಕ್ಕೆ ಸೇರ್ತಾರೆ, ಹೆಣ್ಮಕ್ಳೇ ಸ್ಟ್ರಾಂಗ್ ಅಂತ ಹೋದ್ರು. ಹಂಗೆ ನಮ್ಮ ಹೆಣ್ಮಕ್ಳೇ ಸ್ಟ್ರಾಂಗ್. ಅದು ಯಾವಾಗಲೂ ದಿವಸನೇ ಪ್ರತಿ ಡೇ ಹ್ಯಾಪಿ ವುಮೆನ್ಸ್ ಡೇ.
ಮಹಿಳೆಯರ ದಿನ, ಮಹಿಳಾ ದಿನಾಚರಣೆ ಹಮ್ಮಿಕೊಂಡಿದ್ದಾರೆ. ಯಾಕಂದ್ರೆ ನಮಗ ಮಾರ್ಚ್ ಎಂಟು ಒಂದೇ ದಿನ ನಮಗ ಮಹಿಳೆಯರಿಗೆ ಅಲ್ಲ, ಯಾವಾಗಲೂ ಹನ್ನೆರಡು ತಿಂಗಳು ಇಪ್ಪತ್ನಾಲ್ಕು ಗಂಟೆ ನಾವು ಮಹಿಳೆಯರದೇನೆ. ಎಷ್ಟೇ ಯಾಕಂದ್ರೆ ತಾಯಿಯಾಗಲಿ, ಮಗಳಾಗ್ಲಿ, ಮೊಮ್ಮಗಳಾಗ್ಲಿ, ಅಜ್ಜಿ ಆಗ್ಲಿ, ತಂಗಿ ಆಗ್ಲಿ, ಎಲ್ಲಾನು ಸಂರಕ್ಷಣೆ. ಇಷ್ಟಿಷ್ಟೇ ಹೆಣ್ಮಕ್ಳು ಇದ್ರು ಕೂಡ ಅವ್ರಿಗೆ ಜವಾಬ್ದಾರಿ ಅನ್ನೋದು ಇರ್ತದೆ. ಗಂಡು ಮಕ್ಳಿಗೆ ಏನು ಜವಾಬ್ದಾರಿ ಇರಂಗಿಲ್ಲ. ಯಾಕಂದ್ರೆ ಸಣ್ಣ ಈಗ ಇದ್ರು ಕೂಡ ಅವ್ರು ಏನ್ ಮಾಡ್ತಾರ, ತಮ್ಮ ಇದ್ದವ್, ತಂಗಿ ಮನ್ಯಾಗ ಅಜ್ಜ ಬಂದ ಅಜ್ಜ ಬಂತ ನೀರು ಕೊಡೋದು, ಊಟ ಕೊಡೋದು. ಯಾಕಂದ್ರೆ ಹೆಣ್ಮಕ್ಳಂದ್ರೆ ಅದಕ್ಕೆ ಅಷ್ಟು ದೊಡ್ಡ ವಿಶಾಲವಾದ ಹೃದಯ ಇರ್ತದ, ಅಷ್ಟು ಒಳ್ಳೆ ಮನಸ್ಸು ಇರ್ತದ. ಮನಸ್ಸು ಯಾವಾಗಲೂ ಹೂವಿನಂತೆ, ಯಾವಾಗಲೂ ಅದು ಚಿರಕಾಲ ಯೌವನವಾಗೇ ಇರ್ತದ ಮನಸ್ಸು. ಹಾಗಾಗಿ ಹೆಣ್ಮಕ್ಳು ಯಾವಾಗಲೂ ಎಲ್ಲೇ ನೋಡ್ರಿ ನೀವು, ನಾನು ಮುಂದೆ ನಾನು ಮುಂದೆ ಅನ್ನುವಂಥದ್ದು ಹೆಣ್ಮಕ್ಳು. ನಾವು ಬರೀ ಮಾರ್ಚ್ ಎಂಟಕ್ಕೆ ಅಷ್ಟೇ ನಾವು ಹೆಣ್ಮಕ್ಳಿಗೆ ಸೀಮಿತ ಅಲ್ಲ, ಯಾವಾಗಲೂ ನಾವು ಹೆಣ್ಮಕ್ಳು ಎಲ್ಲೇ ನೋಡ್ರಿ ನೀವು ಹೆಣ್ಮಕ್ಳು ಎಲ್ಲದರಲ್ಲೂ ಮುಂದದ. ಫ್ಲೈಟ್ನಲ್ಲಿ ನೋಡ್ರಿ, ಇದು ನೋಡ್ರಿ, ಮೊನ್ನೆ ನಾನು ಏಟ್ ಇದು ಟೋಲ್ ಗೇಟ್ನಲ್ಲಿ ಕೂಡ ಹೆಣ್ಮಕ್ಳು ಇದ್ದಾರೆ. ಈಗ ನೋಡಿದ್ರೆ ಕುಸ್ತಿ ಪೈಲ್ವಾನ್ ಆ ಹುಡುಗಿ ಬಂದಿದ್ದು, ಅದು ಹುಡುಗಿ ಕೂಡ ಕುಸ್ತಿ ಪೈಲ್ವಾನದಲ್ಲಿ ಅದರಲ್ಲಿ ಇದ್ದಿದ್ದಿಲ್ಲ, ಈ ಕುಸ್ತಿ ಪೈಲ್ವಾನದಲ್ಲಿ ನಾವು ಬಂದ್ಬಿಟ್ಟಿವಿ. ಇನ್ನು ಗಂಡು ಮಕ್ಳಿಗೆ ಏನೇನು ಉಳಿಸಿಲ್ಲ, ನಾವು ಎಲ್ಲನೂ ನಾವು ತಗೊಂಡ್ಬಿಟ್ಟಿದ್ದೇವೆ. ಹಾಗಾಗಿ ಗಂಡು ಮಕ್ಕಳಿಗೆ ಅವ್ರು ಯಾಕಂದ್ರೆ ಎಷ್ಟಾದ್ರೂ ಲೇಜಿ ಇದ್ದು ಬಿಡ್ತಾರೆ ಗಂಡು ಮಕ್ಕಳು. ಎಂಟು ತಾಸು ಡ್ಯೂಟಿ ಮಾಡ್ಬೇಕಾದ್ರೆ ರಗಡಾಗಿ ಹೋಗ್ಬಿಡ್ತದ. ನಾವು ಹಂಗೆಲ್ಲ ಇಪ್ಪತ್ನಾಲ್ಕು ತಾಸು ಮಾಡಿದ್ರೂ ಫ್ರೆಶ್ ಆಗೇ ಇರ್ತೇವೆ, ಆಕ್ಟಿವ್ ಆಗೇ ಇರ್ತೀವಿ. ಮತ್ತು ಯಾರು ಬಂದರೂ ಕೂಡ ಅವ್ರಿಗೆ ಎಷ್ಟು ಖುಷಿ ಖುಷಿಯಿಂದ ಅಡಿಗೆ, ಟಿಫನ್, ಊಟ ಅಂತ ಖುಷಿಯಿಂದ ಮಾತಾಡಿ ಅವ್ರಿಗೆ ಅರ್ಥ ಸಂರಕ್ಷಣೆ ಮಾಡ್ತೀವಿ. ಹಾಗಾಗಿ ಅಂತಾರಾಷ್ಟ್ರೀಯ ಮಳ ಮಹಿಳಾ ದಿನಾಚರಣೆಗೆ ಎಲ್ಲರಿಗೂ ಶುಭಾಶಯಗಳನ್ನು ಹೇಳ್ತಾ ನಮ್ಮ ನೀಲಾ ಬಸವ.
ಮಾರ್ಚ್ ಎಂಟರಂದು ಪ್ರಪಂಚದಾದ್ಯಂತ ಆಚರಿಸುತ್ತಾ ಬಂದಿದ್ದಾರೆ. ಕಾರಣ, ಮಹಿಳೆಯರು ಮನೆಯಲ್ಲಿ ಮಾತ್ರ ಸೀಮಿತವಲ್ಲ. ಮಹಿಳೆ ಸಮಾಜದಲ್ಲಿ ಒಂದು ತಾಯಿಯಾಗಿ, ಒಂದು ಅಕ್ಕನಾಗಿ, ಒಂದು ತಂಗಿಯಾಗಿ, ಸೊಸೆಯಾಗಿ, ಅತ್ತೆಯಾಗಿ ಎಲ್ಲಾ ಪಾತ್ರವನ್ನು ನಿರ್ವಹಿಸುವ ತೋರಿಸಿಕೊಡಬಲ್ಲ ಮಹಿಳೆ ಮಹಿಳೆ ಕೂಡ ಆಗಿರ್ತಾಳೆ. ಆದ ಕಾರಣ ಪ್ರತಿ ವರ್ಷ ಮಾರ್ಚ್ ಎಂಟರಂದು ಮಹಿಳೆಯರಿಗೆ ಮೀಸಲಾಗಿ ವಿಶ್ವಸಂಸ್ಥೆ ವಿಶ್ವಸಂಸ್ಥೆ ವಿಶ್ವಸಂಸ್ಥೆಯವರು ಈ ಒಂದು ದಿನವನ್ನು ಮಹಿಳೆಯರಿಗಾಗಿ ಮೀಸಲಿಟ್ಟಿದ್ದಾರೆ. ಕಾರಣ, ಈ ಪುರುಷ ಸಮಾಜದಲ್ಲಿ ಹೆಣ್ಣು ಮಕ್ಕಳು ಇನ್ನು ಎಲ್ಲಾ ಕ್ಷೇತ್ರದಲ್ಲಿ ಬಲಟ್ಟರಾಗಿ ತಮ್ಮ ತಮ್ಮ ಕೆಲಸಗಳನ್ನು ನಿರ್ವಹಿಸಿ ತೋರಿಸಿಕೊಡಬಲ್ಲರೆ ಎಂದು ತಿಳಿಸುವುದರ ಮೂಲಕ ಈ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಹಮ್ಮಿಕೊಂಡಿರುತ್ತಾರೆ.
ಸಂದರ್ಭದಲ್ಲಿ ನಮ್ಮ ಬಸವ ನೀಲಾಂಬಿಕಾ ಮಹಿಳಾ ಸಂಘದಿಂದ ಏನು ಈ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ. ಒಂದು ಅವರ ಉದ್ದೇಶ ಏನಿದೆ ಅಂತಂದ್ರೆ, ತೊಟ್ಟಿಲ ತೂಗುವ ಕೈ ರಾಜ್ಯವನ್ನು ಕೂಡ ಆಳಬಲ್ಲದು ಎಂಬ ವಾಟ ವಾಡಿಕೆಯಂತೆ ಇಲ್ಲಿ ಬಂದಂತಹ ಮಹಿಳೆಯರು ಎಲ್ಲ ಒಂದು ರಂಗದಲ್ಲಿಯೂ ಕೂಡ ಮುಂದುವರೆದಿದ್ದಾರೆ. ಅದೇ ರೀತಿಯಾಗಿ ತಾವು ಯಾವ ರೀತಿ ನಾವು ಒಂದು ಸ್ವಯಂ ಉದ್ಯೋಗ ಆಗಿರಬಹುದು, ಬೇರೆ ಬೇರೆ ಒಂದು ಚಟುವಟಿಕೆಗಳಾಗಿರಬಹುದು ತಪ್ಕೊಂಡಿದ್ದಾರೆ. ಅದೇ ರೀತಿಯಾಗಿ ನೀವು ಕೂಡ ಮಹಿಳೆಯರು ಕೂಡ ಒಬ್ರಿಗೊಬ್ರು ಯಾವಾಗಲೂ ಹೇಳ್ತಾ ಇರ್ತೀವಿ ನೋಡಿ, ಜಡ ಜಡ ಜಗಳ ಅಲ್ಲ ಇದು. ಮಹಿಳೆಯರು ಯಾವ ರೀತಿ ಅಂತಂದ್ರೆ ನಾವು ಕೈಗಳನ್ನ ಕೊಟ್ಕೊಂಡು ಮೇಲ್ಗಡೆ ಎತ್ಕೊಂಡು ಉನ್ನತ ಸ್ಥಾನದಲ್ಲಿ ಹೋಗ್ತೀವಿ ಅಂತ ತಿಳಿಸ್ಕೊಟ್ಟಿದ್ದಾರೆ ನಮ್ಮ ನೀಲಾಂಬಿಕಾ.
ಮಹಿಳಾ ತಂಡದವರು ಅವರಿಗೆ ಮತ್ತು ಅವರ ಸದಸ್ಯರ ತಂಡದ ಎಲ್ಲರಿಗೂ ಕೂಡ ನಾವು ಮಹಿಳಾ ದಿನಾಚರಣೆ ಶುಭಾಶಯಗಳನ್ನ ಕೋರ್ತಾ.
ಶುಭಾಶಯಗಳು. ಇವತ್ತು ಮಹಿಳೆಯರು ಸಂಘಟಿತರಾಗಿ ಒಂದು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಕ್ಕಂಥದ್ದು ತುಂಬಾ ಸಂತೋಷದ ವಿಷಯ. ಹಾಗೆ ಮಹಿಳೆಯರ ಈ ಅಸಂಘಟಿತ ಮಹಿಳೆಯರು ಸಂಘಟಿತರಾಗ್ತಕ್ಕಂಥದ್ದು ಇವತ್ತಿನ ಅನಿವಾರ್ಯವೂ ಹೌದು ಅಂತ ಹೇಳಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದರ ಜೊತೆಗೆ ಆ ಮಹಿಳೆಯರೆಲ್ಲರೂ ಸಹ ಒಗ್ಗೂಡಿದ್ರೆ ಈ ದೇಶದ ಚರಿತ್ರೆ ಬದಲಾಗುತ್ತೆ ಅನ್ನುವಂಥದ್ದು ಒಂದು ಮಾತಿದೆ. ಯಾವ ದೇಶದಲ್ಲಿ ತಾಯ್ತನದ ಆಡಳಿತ ಇರುತ್ತೋ ಆ ದೇಶ ಸುಭಿಕ್ಷವಾಗಿರ್ತದೆ ಅಂತೇಳಿ. ಹಾಗಾಗಿ ಎಲ್ಲ ತಾಯ್ತನದ ಮನಸ್ಸಿನ ಎಲ್ಲರೂ ಸಹ ಒಂದು ಒಗ್ಗೂಡಿದ್ರೆ ಈ ದೇಶದ ಚರಿತ್ರೆ ಬದಲಾಗಲಿಕ್ಕೆ ಸಾಧ್ಯ ಆಗ್ತದೆ. ಹಾಗೆ ಈ ಸಮಸಮಾಜದ ಪರಿಕಲ್ಪನೆ ಮತ್ತು ಸಮಾನತೆಯ ಪರಿಕಲ್ಪನೆಗಳು ಇವತ್ತು ಕಾರ್ಯಗತ ಆಗ್ಬೇಕು ಅಂತಂದ್ರೆ ಅಲ್ಲಿ ಪುರುಷ ಮತ್ತು ಮಹಿಳೆ ಇಬ್ಬರೂ ಸಹ ಸಮಸಮಾದ ಸಮಸಮವಾಗಿ ಸಮಜೀವಿಗಳಾಗಿ ಬದುಕಬೇಕಾದಂತ ಅಗತ್ಯ ಇದೆ ಅನ್ನುವಂತಹ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಧನ್ಯವಾದಗಳು.
ಕ್ರೀಡಾಟ ನಮ್ಗೆಲ್ಲರಿಗೆ ನ್ಯಾಚುರಲ್.
ಶರಣು ಶರಣಾರ್ಥಿ. ಎಲ್ಲ ಮಹಿಳೆಯರಿಗೂ ಅಂತಾರಾಷ್ಟ್ರೀಯ ಮಹಿಳಾ ದಿನದ ಶುಭಾಶಯಗಳನ್ನು ತಿಳಿಸುತ್ತಾ, ಬಸವ ನೀಲಾಂಬಿಕೆ ಮಹಿಳಾ ಸಂಘದಿಂದ ಎಲ್ಲರಿಗೂ ಮಹಿಳಾ ಸಂಘದ ಶುಭಾಶಯಗಳು ತಿಳಿಸುತ್ತಾ, ಎಲ್ಲರಿಗೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಕ್ಕಾಗಿ ಧನ್ಯವಾದಗಳು. ಇದೇ ಥರ ಕಾರ್ಯಕ್ರಮಗಳನ್ನು ಇನ್ನೂ ಹೆಚ್ಚು ಕಾರ್ಯಕ್ರಮಗಳನ್ನು ತಮ್ಮ ಮೂಲಕ ನಡೆಸಿಕೊಡ್ತೇವೆ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು, ವಂದನೆ.
ಎಲ್ಲರಿಗೂ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಶುಭಾಶಯಗಳು. ಇಂದು ಗೌರಮ್ಮ ಗೌರಮ್ಮ ಶಂಕರಪ್ಪ ಕುಮಾರ್ ಇವರ ಮೊಮ್ಮಗನಾದಂತ ಪೃಥ್ವಿರಾಜ್ ಇವನು ಎಂಟು ವರ್ಷ ಕಂಪ್ಲೀಟ್ ಆಗಿ ಒಂಬತ್ತನೇ ವರ್ಷಕ್ಕೆ ಪಾದಾರ್ಪಣೆ ಆಗ್ತಿದ್ದಾನೆ. ಹಾಗಾಗಿ ಇವನ ಹುಟ್ಟುಹಬ್ಬ ಪ್ರಯುಕ್ತ ಎಲ್ಲರಿಗೂ ಇವನಿಗೆ ಶುಭ ಕೋರಬೇಕೆಂದು ನಾನು ಬಯಸುತ್ತೇನೆ.